ಈಗ ಬಾಳೆ ಎಲೆ ಸಿಹಿ ಕಡುಬು ಮಾಡುವ ವಿಧಾನವನ್ನು ತೋರಿಸ್ತಿದ್ದೇನೆ. ಮೊದಲಿಗೆ ನಾನು ಸಿಹಿ ಕಡುಬಿಗಾಗಿ ಬಾಳೆ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಸ್ವಚ್ಛವಾಗಿ ತೊಳೆದುಕೊಂಡಿದ್ದೇನೆ. ಎರಡೂ ಬದಿ ಸ್ವಚ್ಛವಾಗಿ ತೊಳೆದುಕೊಳ್ಳಬೇಕು. ನಂತರ ಅಕ್ಕಿಯನ್ನು 4 ಗಂಟೆ ಕಾಲ ನೆನೆಸಿಟ್ಟುಕೊಂಡಿದ್ದೇನೆ. ಇದರಲ್ಲಿ ಬೆಳ್ತಿಗೆ ಅಕ್ಕಿ ಮತ್ತು ಕೊಚ್ಚಿಗೆ ಅಕ್ಕಿ ಎರಡೂ ಇದೆ. ಯಾಕೆ ಅದು ಮೆತ್ತನೆ ಆಗ್ಬೇಕಾದ್ರೆ ಎರಡೂ ಅಕ್ಕಿಯನ್ನು ಸೇರಿಸ್ಕೊಳ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೇನೆ. 1-2 ಸ್ಪೂನಷ್ಟು ಉಪ್ಪು ಸೇರಿಸ್ಕೊಳ್ಬೇಕು. ಯಾಕೆ ಮೊದಲೇ ಸೇರಿಸ್ಕೊಳ್ಬೇಕಂದ್ರೆ ಮಿಕ್ಸಿಯಲ್ಲಿ ನಾವು ಅದನ್ನು ರುಬ್ಕೊಳ್ಳುವ ಕಾರಣ ಸೇರಿಸಿ ಅದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೇ ಸಲ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಆಗದ ಕಾರಣ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಎಷ್ಟು ನೀರು ಬೇಕಷ್ಟು ಸೇರಿಸ್ಕೊಂಡು ರುಬ್ಕೊಳ್ಳುವಂಥದ್ದು. ತರಿ ತರಿಯಾಗಿ ರುಬ್ಕೊಳ್ಬೇಕು. ರುಬ್ಕೊಳ್ಳುವಾಗ ನಾವು ಇಲ್ಲಿ ಕಾಯಿ ತುರಿಯನ್ನು ತೆಗೆದು ಸ್ವಲ್ಪ ಕಾಯಿ ತುರಿಯನ್ನು ರುಬ್ಕೊಳ್ಳುವಾಗ ಹಾಕ್ಕೊಳ್ಬೇಕು. ಹಾಗೆ ಬಾಳೆ ಎಲೆ kadabu ಮಾಡುವಾಗ ಅದಕ್ಕಾಗಿ ಬೇಕಾದ ಈ ರೀತಿಯ ಎಲ್ಲವನ್ನು ನಾವು ಹಾಕಿದ್ರೆ kadabu ಚೆನ್ನಾಗಿ ಬರ್ತದೆ. ರುಬ್ಬಿಕೊಳ್ಬೇಕು. ಹೆಚ್ಚು ನೀರಾಗಿರಬಾರ್ದು. ಈ ರೀತಿ ಹದವಾಗಿ ಅದನ್ನು ರುಬ್ಬಿಕೊಂಡಿರಬೇಕು. ಹೀಗೆ ಒಂದು ಚಮಚದಲ್ಲಿ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಹಾಗೆ ಒಂದೊಂದು ಚಮಚವನ್ನು ಹೀಗೆ ಬಾಳೆ ಎಲೆ ಮೇಲೆ ಹಾಕಿಡಬೇಕು. ಹೀಗೆ ಜಾಸ್ತಿ ದಪ್ಪ ಆಗಬಾರ್ದು, ದಪ್ಪ ಆದರೆ ಚೆನ್ನಾಗಿರುವುದಿಲ್ಲ. ಹಾಗೆ ನಾವು ಅದನ್ನು ತಟ್ಟಬೇಕು. ಹೀಗೆ ಚೆನ್ನಾಗಿ ತಟ್ಟಬೇಕು. ಎಲ್ಲವನ್ನು ಹೀಗೆ ಮಾಡಬೇಕು. ತಟ್ಟಿದ ಮೇಲೆ ಅದಕ್ಕೆ ತೆಂಗಿನ ತುರಿಯನ್ನು ನಾವು 1 ಸ್ಪೂನ್ ಆಗುವಷ್ಟು ಇದರ ಮೇಲೆ ಹೀಗೆ ಹಾಕ್ಕೊಳ್ಬೇಕು. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಹಾಗೆ ಬೆಲ್ಲ 1 ಸ್ಪೂನ್ ಬೆಲ್ಲವನ್ನು ಹೀಗೆ ಹಾಕ್ಕೊಳ್ಬೇಕು. ಮಧ್ಯದಲ್ಲಿ ಹಾಕಬಾರ್ದು, ಎಲ್ಲ ಕಡೆ ಹೀಗೆ ಬೀಳುವಾಗೆ ಹಾಕ್ಕೊಳ್ಬೇಕು. ನಂತರ ಅದನ್ನು ನಾವು ಹೀಗೆ ಮಡಚಿ ಇಡುವಂಥದ್ದು, ಹೀಗೆ ಮಡಚಿ ಬೇಯಲಿಕ್ಕೆ ಇಡುವಂಥದ್ದು. ಎಲ್ಲವನ್ನು ಹೀಗೆ ಮಾಡಿ ಚೆನ್ನಾಗಿ ಅರ್ಧ ಗಂಟೆಯವರೆಗೆ ಇದನ್ನು ಬೇಯಿಸಬೇಕು. ಒಂದೇ ಸಲ ಹೀಗೆ ಎಲ್ಲವನ್ನು ನಾವು ಲಟ್ಟಿಸಿ, ನಿಮಗೆ ಬೇಗ ಹಾಕಬೇಕಂದ್ರೆ ಕೂಡಲೇ ಹೀಗೆ ಮಡಚಿ ನಾವು ಇದನ್ನು ಬೇಯಲಿಕ್ಕೆ ಇಡ್ಬೋದು. ಸೈಡನ್ನು ಸ್ವಲ್ಪ ಹೀಗೆ ಪ್ರೆಸ್ ಮಾಡ್ಕೊಳ್ಳುವಂಥದ್ದು ಹೀಗೆ. ಹಾಗೆ ನಾವು ಎಲ್ಲವನ್ನು ಒಟ್ಟಿಗೆ ತಗೊಂಡು ಹೀಗೆ ಬೇಯಲಿಕ್ಕೆ ಇಡುವಂಥದ್ದು. ಕುದೀತಾ ಉಂಟು. ಹೀಗೆ ಒಂದೊಂದನ್ನೇ ಬೇಯಲಿಕ್ಕೆ ಇಡಬೇಕು. ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಉಂಟು. ಈಗ ಬಾಳೆ ಎಲೆ ಕಡುಬು ಚೆನ್ನಾಗಿ ಬೆಂದಿದೆ. ಎಷ್ಟು ಚೆನ್ನಾಗಿ ಬೆಂದಿದೆ ಮಾರ್ರೆ. ಇದರೊಳಗೆ ಕಾಯಿ ಬೆಲ್ಲ ಇದ್ದು ಬಹಳ ಚಂದ ಇದೆ, ಮೆತ್ತನೆ ಆಗಿದೆ ನೋಡಿ. ಹೀಗೆ ಮುರ್ಕೊಳ್ಳಿಕ್ಕೆ ಬರ್ತದೆ, ಚೆನ್ನಾಗಿ ಬೆಂದಿದೆ. ರುಚಿ ಸವಿದು ಹೇಳಿ, ತುಂಬ ಚೆನ್ನಾಗಿದೆ. ಸಿಹಿಯು ಅದ್ಭುತವಾಗಿದೆ, ರುಚಿಯು ಅದ್ಭುತ.